ये पटना पंचायत की बहुत ज़रूरत थी। ये खरिया ना तालुक में जब होता था ना खेड़े में होता था, इसलिए हम लोग तमाम लोग को बहुत मुश्किलात थी। इसलिए ये पटना पंचायत होने से आज हमको बहुत सी सहूलियात मिलने वाली है। ये सहूलियात लगा कर देने वाले हमारे एम सी सुधाकर रेड्डी साहब का हमें शुक्रिया अदा करते हैं, क्योंकि यहाँ पर जो मस्तेपल्ली की पंचायत जो है वो पंचायत को कैवार की पंचायत में मिलाकर बहुत अच्छा काम किया है, क्योंकि यहाँ के गरीब लोग हैं, चत्ते भी हैं, यहाँ के जो फैक्ट्रीज हो रहे हैं उसमें करीबन हज़ारों आदमी को काम दिया जा रहा है, जिसमें हम के गरीब लोग जाकर वहाँ काम कर सकते हैं। इसका पूरा ख्याल करते हुए हमारे एम एल ए साहब, मंत्री साहब ने ये गाँवों के वास्ते, ये मस्तेपल्ली पंचायत के लिए बहुत अच्छा काम किया है। हमें उनको तहे दिल से शुक्रिया अदा करते हैं, क्योंकि अल्लाह ताला ने उनकी उम्र में बरकत भी दे और गरीबों का ख्याल रखे हैं, इसलिए हम तहे दिल से हम शुक्रिया अदा करते हैं। शुक्रिया।
ಜೈ ಕಾಂಗ್ರೆಸ್।
ಈ ದಿವಸ ಇಲ್ಲಿ ನಮ್ಮ ಕಾಂಗ್ರೆಸ್ ಪಾರ್ಟಿಯ ನಮ್ಮ ಮುಖಂಡರು, ನಮ್ಮ ಸ್ನೇಹಿತರು ಮತ್ತು ಮಾಜಿ ಅಧ್ಯಕ್ಷರುಗಳು ಎಲ್ಲ ಇವತ್ತು ಸೇರಿರೋ ಒಂದು ಕಾರಣ ಏನಪ್ಪ ಅಂದರೆ, ಇದು ಸುಮಾರು ಹತ್ತು ಹದಿನೈದು ವರ್ಷಗಳ ಒಂದು ಕನಸನ್ನು ಇವತ್ತು ನನಸಾಗಿ ನಾವೆಲ್ಲ ಕಂಡಿದ್ದೀವಿ. ಏನು ಆ ಕನಸು ಅಂದರೆ, ಇವತ್ತು ಕೈವಾರ ಬೆಳೀತಾ ಇದೆ, ಪಕ್ಕದಲ್ಲಿ ಇನ್ನೂ ಸ್ಪೀಡಾಗಿ ಇನ್ನೂ ಬೇಗ ಬೆಳೀತಾ ಇರೋದು ಹೊಸ್ತನಹಳ್ಳಿ ಪಂಚಾಯಿತಿ. ಹೊಸ್ತನಹಳ್ಳಿ ಪಂಚಾಯಿತಿ ಹತ್ರ ಈಗ ಸಾವಿರದ ನಾನ್ನೂರು ಎಕರೆ ಕೈಗಾರಿಕಾ ಪ್ರದೇಶ ಆಗಿ ಈ ಒಳಗಾಗಿ ಹತ್ತು ಹದಿನೈದು ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದು, ಇನ್ನೂ ಬೇಕಾದಷ್ಟು ಬೆಳೆಯುವಂಥ ಒಂದು ಸನ್ನಿವೇಶ ಇರೋದ್ರಿಂದ ಇದನ್ನು ಪಟ್ಟಣ ಪಂಚಾಯಿತಿ ಮಾಡಬೇಕು ಅಂತ ಹತ್ತು ವರ್ಷದಲ್ಲೇ ಕೆ ಡಿ ಬಿ ಕೈಗಾರಿಕಾ ಪ್ರದೇಶ ಮಾಡಿದ ದಿವಸನೇ ಅವ್ರ ತಲೆಯಲ್ಲಿತ್ತು. ಯಾರಿಗೆ ಅಂದರೆ ನಮ್ಮ ನಾಯಕರು, ನೆಚ್ಚಿನ ನಾಯಕರಾದಂಥ ಡಾಕ್ಟರ್ ಅವ್ರಿಗೆ ಆ ದಿವಸ ಅದು ತಲೆಯಲ್ಲಿ ಬರೋ ಒಳಗಾಗಿ ನಮ್ಮ ಜನ ಅವ್ರನ್ನ ಕೈ ಬಿಟ್ರು. ಆದ್ರೂ ಕೂಡ ಆತ್ಮ ಇದನ್ನ ಈ ಉದ್ದೇಶನ ಇಟ್ಕೊಂಡೇ ಮೊನ್ನೆ ಜನ ಅವ್ರ ಜಯಶೀಲರನ್ನಾಗಿ ಮಾಡಿದ್ದಕ್ಕ ಮಾಡಿದ ತಕ್ಷಣ ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶನ ಅಭಿವೃದ್ಧಿ ಮಾಡಬೇಕು ಅಂತ ಹೊರಟು ಈಗ ಮತ್ತೆ ಒಂದು ಐನೂರು ಎಕರೆನ ನಮ್ಮ ಒಡ್ಡಳ್ಳಿ ಪ್ರದೇಶನ ತಗೊಂತಾ ಇದ್ದಾರೆ. ಹತ್ರ ಹತ್ರ ಎರಡು ಸಾವಿರ ಎಕರೆ ಇಲ್ಲಿ ಕೈಗಾರಿಕಾ ಪ್ರದೇಶ ಆದಾಗ ಸುಮಾರು ಸಾವಿರಗಳ ಜನ ಅಂತ ಜನ ಇಲ್ಲಿ ಸೇರ್ತಾರೆ. ಸೇರಿದಾಗ ಇಲ್ಲಿ ಅಭಿವೃದ್ಧಿ ಆಗ್ಲಿಲ್ಲ ಅಂದ್ರೆ ಆ ಜನಕ್ಕೇನು ಇಲ್ಲಿ ಸಿಗಲ್ಲ. ಅದರಿಂದ ಇವತ್ತು ಆ ಒಂದು ಸನ್ನಿವೇಶನ ಇಟ್ಕೊಂಡು ಇವತ್ತು ಕೈವಾರ ಮಸ್ತೇನಹಳ್ಳಿ ಪಂಚಾಯಿತಿನ ಪಟ್ಟಣ ಪಂಚಾಯಿತಿ ಅಂತೇಳಿ ಮೊನ್ನೆ ನಂದಿ ಬೆಟ್ಟದಲ್ಲಿ ಕ್ಯಾಬಿನೆಟ್ ಆಗಿದ್ದ ದಿವಸನೇ ಘೋಷಣೆ ಆಗಬೇಕಾಗಿತ್ತು. ಆಯಮ್ಮ ಅವತ್ತು ರಜಾ ಹಾಕಿದ್ದರಿಂದ ಈ ನಮ್ಮ ಸಿ ಇ ಒ ಅವತ್ತಾಗ್ಲಿಲ್ಲ. ಇವತ್ತು ಅದನ್ನು ಘೋಷಣೆ ಮಾಡಿ ಇವತ್ತು ಇದನ್ನ ಕಾರ್ಯರೂಪಕ್ಕೆ ತಂದಿರೋದ್ರಿಂದ ನಾವೆಲ್ಲ ಅವ್ರಿಗೆ ಚಿರಋಣಿಗಳು. ಏನಂದ್ರೆ ಅವರು ಸೋಲ್ಲಿ ಗೆಲ್ಲಿ, ನಾವು ಇರ್ಲಿ ಇರ್ದ ಹೋಗ್ಲಿ, ಇದು ಮುಂದೆ ಭವಿಷ್ಯತ್ತಾಗಿ ಬೆಳೆಯುವಂತ ಒಂದು ಸನ್ನಿವೇಶ ಇದಕ್ಕೆ ತಂದು ಕೊಟ್ಟಿದ್ದಾರೆ. ಅದರಿಂದ ಅವ್ರಿಗೆಲ್ಲ ನಾವು ಚಿರಋಣಿಗಳಾಗಿ ಮುಂದಿನ ಆಗುಗಳಲ್ಲಿ ನಾವೆಲ್ಲ ಅವ್ರಿಗೋಸ್ಕರ ದುಡಿತೀವಿ, ಅವರನ್ನ ಬೆಳೆಸ್ತೀವಿ, ಅವ್ರ ಜೊತೆಲಿ ನಾವು ಬೆಳಿತೀವಿ ಅಂತ ಹೇಳ್ತಾ ಈ ದಿವಸ ಪಟ್ಟಣ ಪಂಚಾಯತಿ ಮಾಡಿರೋದಕ್ಕೆ ಸಂತೋಷಕ್ಕಾಗಿ ಇಲ್ಲಿ ಪಟಾಕಿಗಳನ್ನು ಸಿಡಿಸಿ ಮತ್ತು ಜನ ಸೇರಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು. ಆಮೇಲೆ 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 ಕೈವಾರಕ್ಕೆ ಈಗ ಸಮುದಾಯ ಆಸ್ಪತ್ರೆ ಆಗಿದೆ, ಆರೋಗ್ಯ ಕೇಂದ್ರ ಆಗಿದೆ. ಅಂದ್ರೆ ಮೂರ್ನಾಲ್ಕು ಜನ ಡಾಕ್ಟರ್ಗಳು ಕೆಲವು ಕಾಯಿಲೆಗಳು ನೋಡುವಂತ ಬೇರೆ ಬೇರೆ ಅಂತವ್ರು ಕೂಡ ಬಂದಿರ್ತಾರೆ. ಸರ್, ಸಮುದಾಯ ಹಾಸ್ಪಿಟ್ಲ್ ಅಂದ್ರೆ ಚಿಂತಾಮಣಿ ತಾಲೂಕ್ ಲೆವೆಲ್ ಅಲ್ಲಿ ಇರುವಂತ ಹಾಸ್ಪಿಟ್ಲ್ ಅದನ್ನ ಮಾಡಿದ್ದಾರೆ. ಮತ್ತೆ ಇದು ಡಬಲ್ ರೋಡ್ ಮಾಡಬೇಕು ಅಂತ ಎಲ್ಲ ಬೆಳವಣಿಗೆ ನಡೀತಾ ಇದೆ. ಅದು ದೇವ್ರು ಒಳ್ಳೇದ್ ಮಾಡ್ಲಿ. ತಾತಯ್ಯನವರು, ಅಮರನಾರಾಯಣ ಸ್ವಾಮಿ ಇವರು ಕೈವಾರನೇ ಡಬಲ್ ರೋಡ್ ರಸ್ತೆ. ಈಗ ನೀವೆಲ್ಲ ನೀವು ಸಹಕರಿಸಿದ್ರೆ ನಾಳೆ ನಾಳದ್ದನ್ನು ಬೇಕಾದ್ರೆ ಇದನ್ನ ಎಸ್ಟಿಮೇಟ್ ಆಗ್ತದೆ, ಆಗ್ಬಿಟ್ಟು ಕೆಲಸ ಶುರುವಾಗ್ತದೆ. ಅದರಿಂದ ನೀವು ಕೈವಾರ ಗ್ರಾಮಸ್ಥರು ಅದಕ್ಕೆ ಸಹಕರಿಸಬೇಕು ಅಂತ ಹೇಳ್ತಾ ಆ ಒಂದು ಅಭಿವೃದ್ಧಿನ ಬೆಳೆಸ್ಬೇಕು ಅಂತ ಹೇಳ್ತಾ ನಾನು ನಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ನಾನು ಮಾತಾಡೋದು.
ಸೀನಣ್ಣ ಅವ್ರು ಎರಡು ಮಾತು ಮಾತಾಡ್ರಿ.
ಇಂದಾ, ಪಟ್ಕ.
ಈ ಪಟಾಕಿ ಅಂಟಿಸುವ ಸಂಭ್ರಮ ಏನಂದರೆ, ಅದು ಯಾವುದೇ ಒಂದು ಒಳ್ಳೆಯ ಕಾರ್ಯ ಆಗಲಿ, ಸುಗಮ ಕಾರ್ಯ ಕಾರ್ಯ ಆಗಲಿ, ಪಟಾಕಿ ಅಂಟಿಸಿದ್ರೆ ಜನಕ್ಕಂತ ಒಂದು ತಿಳುವಳಿಕೆ, ಅರಿವು ಮೂಡಿಸ್ಕೊಳ್ಳೋ ಒಂದು ದಾರಿ. ಶಬ್ದ ಶಬ್ದ ಮಾಡಿದ್ರೆ ಏನಪ್ಪ ಅಂದರೆ ಇಂಥ ಇಂಥದ್ದು ಅಂತೇಳಿ ಜನ ಮೂಡಲಿ ಅಂತೇಳಿ ಪಟಾಕಿ. ಸಂತೋಷಕ್ಕೂ ಪಟ ಪಟಾಕಿ ಅಂಟಿಸ್ಬೋದು, ಅದನ್ನೆಲ್ಲರಿಗೂ ತಿಳಿಯು ತಿಳಿಸುವ ಮೂಲಕ ಕೂಡ ಪಟಾಕಿ ಅಂಟಿಸ್ಬೋದು. ಈ ದಿನ ಏನು ಪಟ್ಟಣ ಪಂಚಾಯತಿ ಅಂತೇಳಿ ಘೋಷಣೆ ಆಯಿತು, ಎರಡೂ ನಮ್ಮ ಕೈವಾರ ಗ್ರಾಮ ಪಂಚಾಯತಿ ಮತ್ತು ಮಸೀದಿ ಗ್ರಾಮ ಪಂಚಾಯತಿಗಳನ್ನು ಮೇಲ್ದರ್ಜೆಗೆ ಏರ್ಸ್ ಏರಿಸ್ಕೊಂಡು ಅದನ್ನೇ ಪಟ್ಟಣ ಪಂಚಾಯತಾಗಿ ಘೋಷಣೆ ಮಾಡಿರುವುದು. ಏನಪ್ಪ ಅಂದರೆ ಪಟ್ಟಣ ಪಂಚಾಯತಿ ಮಾಡಲು ಇಲ್ಲಿರುವುದೇನು, ಅಲ್ಲಿ ಇಲ್ಲದೆ ಇಲ್ಲದೆ ಇರುವುದೇನು, ಅಲ್ಲಿ ಏನಪ್ಪ ಆಗ್ಬೋದು ಅಂದರೆ, ಈ ಎರಡೂ ಪಂಚಾಯತ್ ಒಂದಾದಾಗ ಈ ಒಂದು ಗ್ರಾಮ ಪಂಚಾಯತಿ ಬರೋ ಬರೋ ಬರುವ ಅನುದಾನಗಳು ಏನೇ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಮಾಡಲು ಇಲ್ಲಿ ಬರ್ತಕ್ಕಂಥ ಹಣ ಸಾಲಲ್ಲ. ಚರಂಡಿಗಾಗಲಿ ರಸ್ತೆಗಾಗಲಿ ಎಲ್ಲನೂ ಶಾಸಕರಂದಲ್ಲೇ ಹಾಕ್ಸ್ಬೇಕು, ಶಾಸಕರಂದಲ್ಲೇ ಮಾಡಿಸ್ಬೇಕು. ಇದರ ಒಂದು ನಾಲ್ಕು ಪಟ್ಟು ಹತ್ತು ಪಟ್ಟು ಅನುದಾನ ಸಿಕ್ಕುತ್ತೆ. ಆಯಾ ಗ್ರಾಮ ಪ ಆಯಾ ಪಟ್ಟಣ ಪಂಚಾಯತಿ ಆಗಲಿ ಗ್ರಾಮ ಪ ಬೆಳೆಯೋಕ್ಕೂ ಮಾರ್ಗ ಆಗುತ್ತೆ. ಆದರೆ ಪಟ್ಟಣ ಪಂಚಾಯತಿ ಆದರೆ ಏನಪ್ಪ ಆಗುತ್ತೆ ಅಂದರೆ, ಗ್ರಾಮ ಪಂಚಾಯತ್ ಹತ್ತು ಪಟ್ಟು ಅನುದಾನ ಸಿಕ್ಕೋದ್ರಿಂದ ಎರಡೂ ಗ್ರಾಮ ಪಂಚಾಯತ್ಗಳಾಗಿರ್ತಕ್ಕಂಥ ಮತ್ತೇನು ಮತ್ತು ಕೈವಾರ ಗ್ರಾಮ ಪಂಚಾಯತ್ಗಳನ್ನ ಬಹಳ ಅಭಿವೃದ್ಧಿ ಮೂಲಕ ಬೆಳೆಸ್ಬೋದು. ಎರಡೂ ಗ್ರಾಮ ಪಂಚಾಯತ್ಗಳನ್ನ ಮುಂದಿನ ದಿನಗಳಲ್ಲಿ ಪಕ್ಕದಲ್ಲಿ ನಮ್ಮ ಮತ್ತೇನು ಗ್ರಾಮ ಪಂಚಾಯತ್ ಹತ್ರದಲ್ಲಿ ಕೆ ಎಲ್ ಬಿ ಆಗ್ತಾ ಇದೆ, ಕೈಗಾರಿಕಾ ಒಂದು ನಿಗಮ ಅಲ್ಲಿ ಶುರುವಾಗಿದೆ. ಈಗಾಗಲೇ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಜನರು ಕೂಡ ಕೆಲಸ ಮಾಡಕ್ಕೆ ಹೋಗ್ತಾರೆ. ಆ ಕೆಲಸ ಕೆಲಸ ಮಾಡೋ ಜನರಿಗೋಸ್ಕರ ಮತ್ತೇನು ಮತ್ತು ಕೈವಾರ ಗ್ರಾಮದಲ್ಲಿ ಅವರಿಗೆ ವಾಸಲು ಜಾಗ ಕೂಡ ಕೊಡಬೇಕು. ಅವಾಗ ಕೊಡಬೇಕಂದ್ರೆ ಈ ಅನುದಾನ ಬರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಊರುಗಳ ಅಭಿವೃದ್ಧಿ ಪಡಿಸಿದ್ರೆ ಅವ್ರ ಜಾಗಗಳು ಕೊಡೋಕ್ಕೆ ಅನುಕೂಲ ಆಗುತ್ತೆ. ಅದು ಒಂದೇ ಅಲ್ಲ, ಪಟ್ಟಣ ಪಂಚಾಯತ್ ಆದ ಎಲ್ಲ ರೀತಿಯಲ್ಲೂ ಊರುಗಳು ಬೆಳೀತದೆ, ಜನರು ಕೂಡ ಸುಖವಾಗಿರಲು ಒಂದು ಅವಕಾಶ ಸಿಕ್ಕುತ್ತೆ. ಅದೇ ಅಲ್ಲ, ಈಗಾಗಲೇ ನಮ್ಮ ಹೆಚ್ಚಿನ ಮಂತ್ರಿಗಳು, ನಮ್ಮ ಶಾಸಕರು ಎಷ್ಟೋ ವರ್ಷಗಳಿಂದ ಕನಸು ಕಾಣಿದ್ರು, ಇವತ್ತು ಮಾಡೋಣ ನಾಳೆ ಮಾಡೋಣ ಅಂತೇಳಿ. ಆದ್ದರಿಂದ ಎರಡು ಮೂರು ತಿಂಗಳಿಂದ ಪಟ್ಟಾಗ ನಾವು ಹಿಡಿದು ಇಲ್ಲಿ ಅವರು ಏನು ಸಣ್ಣ ಬಿಡಲಿಲ್ಲ, ಅವರು ಗಟ್ಟಿಯಾಗಿ ಹಿಡ್ಕೊಂಡು ಇದನ್ನು ಅವರು ಯಾವಾಗ ಮಂತ್ರಿ ಅಥವಾ ಮಂತ್ರಿ ಆದಾಗಿಂದ ಗಟ್ಟಿಯಾಗಿ ಹಿಡ್ಕೊಂಡು ಪಟ್ಟಣ ಪಂಚಾಯತ್ ಘೋಷಣೆ ಪಟ್ಟಣ ಪಂಚಾಯತ್ ಏಯ್
ಅಪ್ಪ ಊಟಕ್ಕೆ ಏನಾನ ಕೊಡಿ ಸ್ವಾಮಿ, ನಾನು ಹೋಗ್ತೀನಿ. ಏ ಭೋಜನಕ್ಕೆ ಅಪ್ಪ, ನೀ ಯಾಡ ಬಸ್ ಸ್ಟ್ಯಾಂಡ್ ಕೊಂಡ್ಕೊಂಡ ಭೋಜನಾనికి ಅನ್ನ ಅನ್ನ ఇస్తాడు.
ಈ ಪಟ್ಟಣ ಪಂಚಾಯತಿ ಘೋಷಣೆ ಮಾಡಲು ಮುಖ್ಯ ಕಾರ್ಯವಹಿಸಿ ಅವರು ಈ ಪಟ್ಟಣ ಪಂಚಾಯತ್ ಘೋಷಣೆ ಮಾಡಿರ್ತಾರೆ. ಈಗಾಗಲೇ ನಮ್ಮ ಕೈವಾರದಲ್ಲಿ ಸಮುದಾಯದ ಆಸ್ಪತ್ರೆಯನ್ನು ಈಗಾಗಲೇ ಅವರು ಘೋಷಿಸಿದ್ದಾರೆ.
ఆ కైవార అమరనారాయణ స్వామి
ಅದೊಂದು ನಮ್ಮ ಇತ್ತೀಚಿನ ದಿನಗಳಲ್ಲಿ
ಊಟಕ್ಕೆ ನನಗೆ ಊಟ.
ಡಬಲ್ ರೋಡ್ ಮಾಡಲು ಅವಕಾಶ ಮಾಡಿಕೊಟ್ರೆ ನೀವು ಡಬಲ್ ರೋಡ್ ಕೂಡ ಸುಮಾರು ಹಣ ಹಾಕಿ ಅದನ್ನು ಬೆಳೆಸೋಣ ಅಂತ ಹೇಳಿದ್ದಾರೆ. ಈ ರೋಡು ಬೆಳೆಯುತ್ತೆ, ನಮ್ಮೆಲ್ಲ ಸಹಕಾರ ಇರಬೇಕು. ಸಮುದಾಯ ಹಾಸ್ಪಿಟ್ಲ್ ಅಂತೂ ಹಾಗೆ ಆಗುತ್ತೆ. ಎಲ್ಲ ಕಾರ್ಯಗಳು ಪಟ್ಟಣ ಪಂಚಾಯತಿಯನ್ನು ಹೆಸರು ಆಗುವುದಲ್ಲ, ಯಾವಾಗ ಪ್ರಾರಂಭ ಆಗುತ್ತೆ ಪಟ್ಟಣ ಪಂಚಾಯತಿ ಅನ್ನೋದು, ಯಾವಾಗ ಇದಕ್ಕೆ ಬರುತ್ತೆ, ಜನರು ಕೆಲಸ ಮಾಡಲು ಶುರುವಿಸ್ತಾರೋ ಆವತ್ತೇ ಇವ್ರು ಕೆಲಸ ಎಲ್ಲ ಮುಗಿಸಿರ್ತಾರೆ. ಪಟ್ಟಣ ಪಂಚಾಯತಿಯಿಂದ ಅನುಕೂಲ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದೆ. ನಾವೆಲ್ಲ ಸಹಕರಿಸಬೇಕಾಗಿ ತಮ್ಮಲ್ಲಿ ಕೋರ್ತಾ, ಇವರು ಮಾಡಿರ್ತಕ್ಕಂಥ ಈ ಘೋಷಣೆ ಮಾಡಿರ್ತಕ್ಕಂಥ ನಮ್ಮ ನೆಚ್ಚಿನ ಮಂತ್ರಿಗಳಿಗೆ ನಮ್ಮೆಲ್ಲರೂ ಧನ್ಯವಾದಗಳು ಸಲ್ಲಿಸ್ತಾ, ಇದು ಆಗಿರ್ತಕ್ಕಂಥ ಪಟ್ಟಣ ಪಂಚಾಯತ್ ಎಲ್ಲರಿಗೂ ಮಾತ್ರ ಅರಿವು ಮೂಡಿಸ್ತಾ ಇದ್ದೀವಿ.
రెండు చెన్నికన వెళ్ళపండి, ఎలాగానే ఇడండి ఆప పదండ.
ಈ ದಿನ ನಮಗೆ ಕೈವಾರ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹಾಗೂ ಮಸ್ತೇನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು ಒಳಗೊಂಡಂತೆ ಎರಡೂ ಪಂಚಾಯಿತಿಗಳು ಒಟ್ಟುಗೂಡಿದಂತೆ ಇವತ್ತು ಸಂಪುಟ ಸಭೆಯಲ್ಲಿ ಕೈವಾರ ಪಟ್ಟಣ ಪಂಚಾಯಿತಿ ಅಂತ ಅನುಮೋದನೆಯನ್ನು ಮಾಡಿಕೊಟ್ಟಂತಹ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಮೊದಲು ಶುಭಾಶಯಗಳನ್ನು ಹೇಳಬೇಕು. ಯಾಕೆ ಅಂತಂದ್ರೆ ಸುಮಾರು ಹದಿನೈದು ವರ್ಷಗಳಿಂದ ಅವರ ಕನಸಾಗಿತ್ತು. ಅದೇ ರೀತಿ ನಮ್ಮದು ಅಷ್ಟೇ. ಯಾಕೆ ಅಂತಂದ್ರೆ ಇದು ಆ, ಇದು ಪಟ್ಟಣ ಪಂಚಾಯಿತಿಗೆ ಯಾವಾಗ ಸೇರುತ್ತೆ ಅಂತ ಅನ್ಕೋತಾ ಇದ್ವಿ. ಅದು ಕನಿಷ್ಠ ಅಂತಂದ್ರೆ ಈ ಒಂದು ತಿಂಗಳ ಹಿಂದ್ಗಡೆನೆ ಆಗ್ಬೇಕಾಗಿತ್ತು. ಯಾಕೆ ಅಂದ್ರೆ ನಂದಿ ಆ, ನಂದಿಯಲ್ಲಿ ನಡೆದಂಥ ಸಂಪುಟ ಸಭೆಯಲ್ಲಿ, ಸಚಿವ ಸಂಪುಟ ಸಭೆಯಲ್ಲಿ ಇದು ನಿರ್ಧಾರ ಪ್ರಕಟಣೆ ಆಗ್ಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಆಗ್ಲಿಲ್ಲ. ಆ ಆ ಸಂಪುಟ ಸಭೆಯಲ್ಲಿ ಕೈವಾರ ಪಿ ಎಚ್ ಸಿ ಸೆಂಟರನ್ನ ಅದನ್ನ ಅಪ್ಗ್ರೇಡ್ ಆಗಿ ಸಿ ಎಚ್ ಸಿ ಸೆಂಟರ್ ಅನ್ನು ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಮಾಡಿದ್ರು ಆವತ್ತು ಆವತ್ತು ದಿನ. ಆದ್ರೆ ಇದು ಪಟ್ಟಣ ಪಂಚಾಯತಿ ಅವತ್ತು ಬರಲಿಲ್ಲ. ಈ ದಿನ ಆ, ಬೆಂಗಳೂರಿನಲ್ಲಿ ನಡೆದಂತ ಸಂಪುಟ ಸಭೆಯಲ್ಲಿ ಕೈವಾರ ಮ- ಕೈವಾರ ಗ್ರಾಮ ಪಂಚಾಯತಿ ಹಾಗೂ ಮ- ಮಸ್ತೇನಹಳ್ಳಿ ಗ್ರಾಮ ಪಂಚಾಯತಿಯನ್ನ ಕೈವಾರ ಕೇಂದ್ರವನ್ನಾಗಿ ಇಟ್ಟುಕೊಂಡು ಕೈವಾರ ಗ್ರಾ- ಪಟ್ಟಣ ಪಂಚಾಯತಿಯನ್ನಾಗಿ ಇವತ್ತು ಸಂಪುಟ ಸಭೆಯನ್ನು ಅನುಮೋದನೆ ಕೊಟ್ಟಿದ್ದಾರೆ. ಅದಕ್ಕೆ ನಾವೆಲ್ಲ ಚಿರಋಣಿಯಾಗಿರ್ಬೇಕಾಗಿರ್ತದೆ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮಾಡಿರುವಂತಹ ಗ- ಗ- ಕಾರ್ಯಕ್ಕೆ ಎಲ್ಲ ಎರಡೂ ಪಂಚಾಯಿತಿಗಳ ಆ, ಸಾರ್ವಜನಿಕವಾಗಿ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರುಗಳು ಒಳಗೊಂಡಂತೆ ನಾವು ಸ- ಅವರಿಗೆ ಶುಭ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ ಈ ದಿನ.
చెప్పు, అందరూ ఒకటే అని చెప్పండి. నేను చెప్పే.